ಸ್ನೇಹಿತರೆ, ಬಿಎಂಟಿಸಿ ನಿಮ್ಗೆ ಗೊತ್ತಿರ್ಬೋದು, ಇವತ್ತೊಂದು ಕರ್ಮಕಾಂಡ ಏನು ಅಂತಂದ್ರೆ, ಬಿಎಂಟಿಸಿ ಎಲೆಕ್ಟ್ರಿಕ್ ಬಸ್ಗಳನ್ನ ಒಂದಷ್ಟನ್ನ ಗುತ್ತಿಗೆ ಆಧಾರದಲ್ಲಿ ಟಾಟಾ ಕಂಪನಿಯಿಂದ ತಗೊಂಡಿದ್ದಾರೆ. ತಗೊಂಡಿರ್ತಕ್ಕಂಥ ಕಂಪನಿಯಲ್ಲಿ ಮೂರು ಕಂಪನಿಗಳು ಗುತ್ತಿಗೆ ಆಧಾರದಲ್ಲಿ ಆ ಬಸ್ಗಳನ್ನ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಬಿಎಂಟಿಸಿ ಬಸ್ ಏನ್ ಮಾಡಿದೆ, ಬಿಎಂಟಿಸಿ ಸಂಸ್ಥೆ ಏನ್ ಮಾಡಿದೆ, ಕಂಡಕ್ಟರ್ನ ಜೊತೆಗೆ ಬಂದು 1 ಕಿಲೋಮೀಟರ್ಗೆ 41 ರೂಪಾಯಿನ ಪ್ರೈವೇಟ್ ಬಸ್ಗಳಿಗೆ ಪೇ ಮಾಡುತ್ತೆ. ಇಲ್ಲೇನಾಗಿದೆ, ಈ ಬಿಎಂಟಿಸಿ ಬಸ್ಗಳನ್ನ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಕಂಪನಿಗಳು ಏನ್ ಪ್ರೈವೇಟ್ ಕಂಪನಿ, ಆರ್ಯ ಕಂಪನಿ ಅಂತ ಏನೋ ಕೇಳ್ಪಟ್ಟೆ ನಾನು. ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಕನ್ನಡಿಗರನ್ನ ಆ ಜಾಗದಲ್ಲಿ ಕಿತ್ತಾಕಿ ಆ ಬಸ್ ಏನಿದಾರಲ್ಲ, ಆ ಡ್ರೈವರ್ಗಳು, ಬಿಎಂಟಿಸಿ ಡ್ರೈವರ್ಗಳು, ಎಲೆಕ್ಟ್ರಿಕ್ ಬಸ್ ಅಲ್ಲಿ ಕೇರಳದವ್ರನ್ನ, ಯಾರೋ ಹಿಂದಿ ಅವ್ರನ್ನ ತಗೊಬಂದು ಅಲ್ಲಿಗೆ ಅಪಾಯಿಂಟ್ ಮಾಡಿ, ಇನ್ನೊಂದ್ ಸ್ವಲ್ಪ ದಿನ ಬಿಟ್ರೆ ಇದು ಬೆಂಗಳೂರು ಮಹಾನಗರ ಪಾಲಿಕೆ ಸಂಸ್ಥೆ ಇರೋದಿಲ್ಲ, ಇದ್ಯಾವುದೋ ಹಿಂದಿ ಮಹಾನಗರ ಪಾಲಿಕೆ, ಯಾವ್ದೋ ಮಲಯಾಳಿ ಮಹಾನಗರ ಪಾಲಿಕೆ ಸಂಸ್ಥೆ ಆಗೋ ದೂರ ಹತ್ರ ಅಂತೂ ಇದೆ ಈ ತರ ಒಂದು ಸನ್ನಿವೇಶ. ಈಗ ಇಲ್ಲಿ ಕನ್ನಡಿಗರು ಕಳೆದ ಬಾರಿ ಇಲ್ಲಿ ನೀವು ಪ್ರೊಟೆಸ್ಟ್ ಮಾಡ್ತಾರೆ, ನಮಗೆ ಸಂಬಳ ಆಗಿಲ್ಲ ಅಂತ ಹೇಳಿ. ಬಿಎಂಟಿಸಿ ಸಂಸ್ಥೆ ಒಂದು ಹೊರಗುತ್ತಿಗೆ ಆಧಾರದಲ್ಲಿ ಒಂದು ಸಂಸ್ಥೆ ಹೊರಗುತ್ತಿಗೆ ಆಧಾರದಲ್ಲಿ ತಗೊಂಡಿರ್ತಕ್ಕಂಥದ್ದು ಬಸ್ಗಳನ್ನ. ಆ ಬಸ್ಗಳನ್ನ ತಗೊಂಡಿರ್ತಕ್ಕಂಥ ಆ ಪ್ರೈವೇಟ್ ಸಂಸ್ಥೆ ಏನ್ ಮಾಡ್ತಾ ಇದೆ ಅಂತಂದ್ರೆ, ಇಲ್ಲಿ ಹಣವನ್ನ ಸರಿಯಾಗಿ ಸಂಬಳವನ್ನ ನಮ್ಮ ಕನ್ನಡಿಗರಿಗೆ ಕೊಡದೆ ಕೇವಲ 15,000 ರೂಪಾಯಿ ಮಾತ್ರ ಕೊಡ್ತೀವಿ ಅಂತಂತ ಹೇಳಿ ಕನ್ನಡಿಗರ ಜಾಗಕ್ಕೆ ಅವ್ರನ್ನ ಯಾರು ಮಲಯಾಳಿಗಳನ್ನ ಇನ್ಯಾರನ್ನ ತಗೊಂಡಿರ್ತಕ್ಕಂಥದ್ದು ಇವತ್ತು ದೊಡ್ಡ ಸುದ್ದಿಯಾಗಿದೆ. ಹಾಗಾಗಿ ನಾವೆಲ್ಲ ನಮ್ಮ ಯುವ ಕರ್ನಾಟಕ ವೇದಿಕೆ ಆಗಿರ್ಬೋದು, ಕರ್ನಾಟಕ ನಮ್ಮ ಕನ್ನಡ ಸೇನೆ ಆಗಿರ್ಬೋದು, ಎಲ್ಲರೂ ಇವತ್ತು ನಾವೆಲ್ಲರೂ ಒಳಗಡೆ ಹೋಗ್ತಾ ಇದೀವಿ, MD ಅವ್ರನ್ನ ಭೇಟಿ ಮಾಡ್ತಾ ಇದೀವಿ. ಇವತ್ತು ನಾಳೆ ಒಳಗೆ ತೀರ್ಮಾನ ಮಾಡಿ ಇಲ್ಲಿ ಒಂದು ಉತ್ತರವನ್ನು ಕೊಡ್ತಾ ಇದ್ದಾರೆ. ಏನು ಅಂತಂದ್ರೆ, ಏನೋ ಅಪಾಯಿಂಟ್ ಮಾಡ್ಕೊಂಡಿರೋದು ಪ್ರೈವೇಟ್ ನವರು, ನಾವೇನ್ ಮಾಡಕ್ಕಾಗತ್ತೆ ಅಂತ ಹೇಳಿ. ಒಬ್ಬ ಯಾವನೋ ಒಬ್ಬ ಭಾಷೆ ಬರ್ದೇ ಇರ್ತಕ್ಕಂಥವ್ನ ಇಲ್ಲಿ ನೀವು ಅಪಾಯಿಂಟ್ ಮಾಡ್ಕೊಂಡ್ರೆ, ಒಬ್ಬ ಅವನ್ಗೆ ಸರಿಯಾಗಿ ರೂಟ್ ಗೊತ್ತಿಲ್ಲ, ಅವನಿಗೆ 2 ವರ್ಷ ಅವನಿಗೆ ಅನುಭವ ಇರಬೇಕು. ಎರಡನೇದು ಬಂದು ಆತನಿಗೆ ಹೆವಿ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ಮೂರನೇದು ಆತ SSLC complete ಮಾಡಿರ್ಬೇಕು. ಆತ ಯಾರು ಕನ್ನಡ ಬರಲ್ಲ, ಅಲ್ಲ ಯಾರು ಏನು ಅಂತ ಮಾಹಿತಿ ಯಾರಿಗೂ ಇಲ್ಲ. ಯಾರಿಗೂ ಇಲ್ದೇನೆ ತಗೊಬಂದು ಅವ್ನು ಕೂರಿಸಿದಾಗ ಕಂಡಕ್ಟರ್ಗಳು ಎಡಕ್ ಹೋಗು ಅಂತಾರೆ, ಅವನು ಭಾಷೆ ಗೊತ್ತಿಲ್ಲ, ಬಲಕ್ ಹೋಗ್ತಾನೆ. ಅವ್ನು ಮುಂದಕ್ಕೆ ಹೋಗಿ ನಿಲ್ಸು ಅಂತಾನೆ, ನಿಲ್ಸಲ್ಲ, ಮುಂದಕ್ಕೆ ಹೋಗ್ತಾನೆ. ಆಕ್ಸಿಡೆಂಟ್ಗಳು, ಇನ್ನೊಂದು ಈ ತರ ಸಮಸ್ಯೆಗಳ ಎಲ್ಲ ಹೊರಗಲವ್ರು. ಕರ್ನಾಟಕದವ್ರು 7 ಕೋಟಿ ಜನ ಇಲ್ವಾ ಇಲ್ಲಿ? ನಾವಿಲ್ವಾ ಇಲ್ಲಿ ಡ್ಯೂಟಿ ಮಾಡೋದಕ್ಕೆ ನಮ್ಮಲ್ಲಿ ಜನಗಳಿಲ್ವಾ? ಕೆಲಸ ಮಾಡ್ತಕ್ಕಂಥವ್ರು ಇಲ್ವಾ? ಈ ರೀತಿಯ ಅನ್ಯಾಯವನ್ನ ನಾವು ಖಂಡಿಸ್ತಾ ಇದೀವಿ. ಈಗ ನೇರವಾಗಿ MD ಅವ್ರನ್ನ ಭೇಟಿ ಮಾಡ್ತಾ ಇದೀವಿ. ಅವ್ರ ಉತ್ತರ ಏನು ಅಂತ ಹೇಳಿ ಈ ವಿಚಾರದ ನಾವು ತಿಳ್ಕೊಳ್ಳೋಣ. ಬನ್ನಿ, ಬನ್ನಿ.
ಕೇಳಿ ಸರ್, ದಯವಿಟ್ಟು ಕೇಳಿ.
ಬನ್ನಿ, ಕೇಳೋದನ್ನ ಇನ್ನೇನ್ ಮಾಡೋಣ?
ಕೇಳಿ ಸರ್, ನಾವು ಇಲ್ಲ ಅಂತ ಹೇಳಿ ಸರ್.
ಅಲ್ಲ, ಬನ್ನಿ ಬನ್ನಿ ಬನ್ನಿ. ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. MDಗಳು ಯಾರೆಲ್ಲ MDಗಳಿದ್ದಾರೆ, ಹಣದಾಹಿಗಳು, ನಾಚಿಕೆ ಇಲ್ಲ, ಕನ್ನಡಾಭಿಮಾನ ಅಂತೂ ಮೊದಲೇ ಇಲ್ಲ ಅವ್ರಿಗೆ.
ಮೊದಲು ಕಂಡಕ್ಟರ್ಗಳನ್ನ, ಈಗ ಮಲಯಾಳಿಗಳನ್ನ ಹಾಕೊಳ್ಳೋದು, ಸಾರಿ ಡ್ರೈವರ್ಗಳನ್ನ. ನಾಳೆ ಹತ್ತವ್ರು ಕನ್ನಡದವ್ರು ಹತ್ತಂಗಿಲ್ಲ ಅಂತಂತ ಮಾಡಿದ್ರು.
ಅಲ್ಲ, ಕನ್ನಡದಲ್ವಾ ಡ್ರೈವರ್ಗಳು, ಕಂಡಕ್ಟರ್ಗಳು ಎಷ್ಟು ಜನ ಬೇಕು ಕೊಡ್ತೇನೆ ನಾವೇ ಬೇಕಾದ್ರೆ.
ಮೊನ್ನೆ ಇಲ್ಲಿ ಬಂದಾಗ ಸ್ಯಾಲ್ರಿ ಕೊಡಿ ಅಂತ ಹೇಳ್ಬಿಟ್ಟು ಗಲಾಟೆ ಮಾಡಿದಾರಂತೆ ಸರ್.
ಹೌದು ಹೌದು, ಆಗ್ತಾ ಇದೆ, ಪೇಮೆಂಟೇ ಆಗ್ತಾ ಇಲ್ಲ ಸರ್, ಸರಿಯಾಗಿ ಸಂಬಳಗಳು ಆಗ್ತಾ ಇಲ್ಲ.
ಪೇಮೆಂಟ್ಗಳನ್ನ ತಂದು ನೀವು ಇವರು ಕೊಟ್ಟು ಏನಿದು ಅನ್ಯಾಯ?
ಸರ್, ಈಗ BMTC ಅಲ್ಲಿ ಕೇರಳದವ್ರನ್ನ ತಮಿಳವ್ರನ್ನ ತಗೋತಾ ಇದ್ದೀರಾ, ಕನ್ನಡದಲ್ಲಿ ಹೋಗ್ಬೇಕು, ಮಣ್ಣು ತಿನ್ಬೇಕಾ?
ನಿಮ್ ಗಮನಕ್ಕೆ ಬಂದಿಲ್ಲ ಸರ್ ಇದು?
ಅಲ್ಲ, ಇರಿ ಇರಿ ಇರಿ.
ತೆಗಿಯಕ್ ನಾವೇ ಹೇಳಿದೀವಿ ಸರ್.
ನಾವೇ ಕೇಳಿದೀವಿ.
ಆಮೇಲೆ ಹೊಡೆದ್ರು ಅಂತ ಅಂದ್ಬಿಟ್ರೆ ಏನ್ ಮಾಡೋಣ? ಆಮೇಲೆ
ಈಗ
ಹಾಂ,
ನಿಮ್ ಮೇಲೆ ನಿಮ್ ಫೈನ್ ಕಿತ್ತಾಕ್ರು ಅಂತ ಏನ್ ಮಾಡಿದ್ರೆ ಏನ್ ಮಾಡೋಣ?
ಇರಿ ಇರಿ ಇರಿ.
ನೀವು BMTC ಅಲ್ಲಿ ಸರ್ ಎಲೆಕ್ಟ್ರಿಕ್ ಬಸ್ಗಳನ್ನ ಯಾವ್ದೋ ಪ್ರೈವೇಟ್ ಕಂಪನಿಯವರಿಗೆ ನೀವು ಗುತ್ತಿಗೆ ಆಧಾರದಲ್ಲಿ ಕೊಟ್ಟಿದ್ದೀರಾ. ಏನಿರ್ಬೇಕು ಸರ್ ರೂಲ್ಸ್? ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಮೊದಲು ಕನ್ನಡ ಬರ್ಬೇಕಲ್ವ ಅವನಿಗೆ? ಎರಡನೇದು 2 ವರ್ಷ ಹೆವಿ ಲೈಸೆನ್ಸ್ ಇರಬೇಕು, ಇದಿರ್ಬೇಕು, SSLC complete ಆಗಿರ್ಬೇಕು.
first aid ಇರ್ಬೇಕು, ಎಲ್ಲ ಇರಬೇಕು.
ಕಂಡಕ್ಟರ್ ಎಡಕ್ ಹೋಗು ಅಂದ್ರೆ ಅವ್ನಿಗೆ ಭಾಷೆ ಗೊತ್ತಿಲ್ಲ, ಬಲಕ್ ಹೋಯ್ತಾನೆ.
ಭಾಷೆನೇ ಬರಲ್ಲ ಸರ್ ಅವ್ರಿಗೆ.
ಏನಿಲ್ಲ, ನೀವು ಇವತ್ತು ಮಲಯಾಳಿಗಳನ್ನ ತಗೋತಾರೆ, ನಾಳೆ ಹಿಂದಿಯವ್ರು ತಗೋತಾರೆ, ಇಲ್ಲಿ ಎಂಪ್ಲಾಯ್ಗಳನ್ನ ಕಿತ್ತು ಪೀಸ್ ಹಾಕ್ಬಿಟ್ಟು ಎಲ್ಲರೂ ಬೇರೆ ಬೇರೆಯವ್ರು ತಗೊಂಡು ಚೇಂಜ್ ಮಾಡಿ ಬೆಂಗಳೂರು ಮಹಾನಗರ ಪಾಲಿಕೆ ಸಂಸ್ಥೆ ಅಂತೇಳಿ.
ಇದಕ್ಕೆ ಇನ್ನೊಂದು ಸಂಚಾರ ಇಲಾಖೆ ಅಂತಿದೆ, ಪ್ರಭಾಕರ್ ರೆಡ್ಡಿ ಅವರಂತ ಈಗಿನ ಬರೋದು ಅವರು ಚೀಫ್ ಟ್ರಾಫಿಕ್ ಮ್ಯಾನೇಜರ್ ಅಂತ ಇದ್ದಾರೆ.
ಹ್ಞೂ,
ಸರ್ ಟ್ರಾಫಿಕ್ ಅಲ್ಲಿ ನೀವು ಯಾರು?
ಇಲ್ಲ, ನಾವು ಮುಖ್ಯ ಸಿಬ್ಬಂದಿ ವ್ಯವಸ್ಥಾಪಕರು, ನಮ್ಮ ಎಂಪ್ಲಾಯೀಸಿಗೆ ಸಂಬಂಧಪಟ್ಟಾಗೆ
ಹಾ
ಈಗ ಎಂಪ್ಲಾಯ್ಸ್ಗೆ ತೊಂದರೆ ಆಗಿದೆ ಅಲ್ಲ?
ನಾವು ಇಲ್ಲ, ನಾನು ಹೇಳ್ತಾ ಇರೋದು ಅವರು ವೆಹಿಕಲ್ಲು ಮತ್ತು ಡ್ರೈವರ್ಸನ್ನ ತಗೊಳ್ಳೋದು ಈಗ ಅವ್ರು ಮಾಡಿದ್ದಾರೆ.
ಸರ್, ನಿಮ್ ಗಮನಕ್ಕೆ ಏನು ಬರಲ್ಲ ಅದು
ಟ್ರಾಫಿಕ್ಕಿಂದ ಗಮನಕ್ಕೆ ಬರೋದಲ್ಲ, ಅವ್ರ ವ್ಯವಹಾರ. ಒಂದು ಇಲ್ಲ 10 ಡಿಪಾರ್ಟ್ಮೆಂಟ್ ಇದೆ ನಮ್ಮಲ್ಲಿ.
ಸರ್. ಅವ್ರು ಏನೇ ಮಾಡಿದ್ರು ನಿಮ್ ಗಮನಕ್ಕೆ ತರಂಗಿಲ್ಲ ಯಾರುವೆ.
ಒಂದೊಂದು ನಮ್ಮ ಗಮನಕ್ಕೆ ಬಂದಿದೆ, ಬಟ್ ಬಂದಿದೆ ನಮಗದು ಅಂದರೆ ನಮಗೆ ಒಂದೊಂದು ಇಲಾಖೆಗೆ ಒಂದೊಂದು ಕರ್ತವ್ಯಗಳು ಇರ್ತದೆ.
ಹಾ, ಬಂದ್ಮೇಲೆ ಏನ್ ಮಾಡಿದೀರಾ
ಒಂದೊಂದು ಇಲಾಖೆನಲ್ಲಿ ಒಂದೊಂದು ಕರ್ತವ್ಯ. ಈಗ ಅಕೌಂಟ್ಸ್ ಅಂದರೆ ಅಕೌಂಟ್ಸ್ ನೋಡ್ತಾರೆ, ಟ್ರಾಫಿಕ್ ಅಂದರೆ ಟ್ರಾಫಿಕ್ ನೋಡ್ತಾರೆ, ಮೆಕ್ಯಾನಿಕ್
ನಿಮ್ಮ ಇಲಾಖೆಗೆ ಯಾವ ಕರ್ತವ್ಯ ಇದೆ?
ಸರ್, ಮ್ಯಾನೇಜ್ಮೆಂಟ್
ಸರ್? ಯಾರೋ
ನಮ್ಮ
ಮಾಡಬೇಕಲ್ಲ ಸರ್ ನೀವು.
BMTC ಬಂದು ನಿಮ್ಮ ಇಲಾಖೆ ಅಲ್ವಾ ಸರ್?
ನಿಮ್ಗೆ ಏನ್ ಜವಾಬ್ದಾರಿ ಇದೆ?
ನಮ್ಮ ನಮ್ಮದು
ನಿಮ್ಮ ಇಲಾಖೆ ತಾನೇ ಇದು.
ಎಲ್ಲದಕ್ಕೂ ಮ್ಯಾನೇಜ್ಮೆಂಟ್ ನೀವೇ ಇರ್ತಾರಲ್ಲ.
ಇಲಾಖೆನಲ್ಲಿ
ನೀವು ಮುಖ್ಯ ಸಿಬ್ಬಂದಿ ಅಂದ್ರೆ ಯಾರು ಸರ್? ಸಿಬ್ಬಂದಿಗಳು ಅಂದ್ರೆ ಯಾರು?
ಈಗ ಹೇಳ್ತೀನಲ್ಲ, ನಮ್ಮ ವ್ಯವಸ್ಥೆ ನಾನು ಹೇಳ್ತಾ ಇದ್ದೀನಿ.
ನಿಮ್ದು ಕಾರ್ಯ ಏನು?
ನಿಮ್ ಕೆಲಸ ಏನು ಹಂಗಾದ್ರೆ ಇಲ್ಲಿ?
ನಮ್ಮ ವ್ಯವಸ್ಥೆ, ನಮ್ಮ ಎಂಪ್ಲಾಯೀಸ್ ಅಂತ ಇರ್ತಾರಲ್ಲ, ನಮ್ಮದು ರೆಕ್ರೂಟ್ಮೆಂಟ್ ಮಾಡ್ಕೊತೀವಿ, ಅವ್ರಿಗೆ ಇನ್ಕ್ರಿಮೆಂಟು, ಲೀವು, ಏನಾದರೂ ಟ್ರಾನ್ಸ್ಫರ್ಸು ಅದೆಲ್ಲ ನಮಗೆ ಬರ್ತದೆ, ಆಯಿತಾ?
ಓಕೆ,
ವೆಹಿಕಲ್ನ ಹೈರ್ ಮಾಡ್ತಾರಲ್ಲ, ಆ ವೆಹಿಕಲ್ ಹೈಯರು ವಿತ್ ಡ್ರೈವರು, ಅದು ಟ್ರಾಫಿಕ್ ಡಿಪಾರ್ಟ್ಮೆಂಟಿಂದ ವ್ಯವಹಾರ ಆಗಿರುವಂಥದ್ದು.
ಹಾ,
ಅದನ್ನು ನೀವು ಅಲ್ಲಿ ಕೇಳಬೇಕು ಅಂತ ಹೇಳ್ತಾ ಇದ್ದೀನಿ.
ಸರ್, ಚಾಲಕರನ್ನ ಅಪಾಯಿಂಟ್ ಮಾಡೋದು ಯಾರು?
ಚಾಲಕರು ರೆಗ್ಯುಲರ್ ಎಂಪ್ಲಾಯೀಸ್ ನಾವು ಮಾಡ್ತೀವಿ.
ಮಾಡ್ತೀವಿ.
ಮಲಯಾಳದವ್ರು ಅದೇ ಅದೇನೆ ಅದೇನೆ.
ಅಲ್ಲ ಸರ್, ಈಗ ಅವ್ರು ಎಂಪ್ಲಾಯ್ ಮಾಡಿದಾರಲ್ಲ ಈಗ
ನಾನು ಹೇಳ್ತಾ ಇರೋದು ಹೈರು ಅವ್ರು ಮಾಡಿಲ್ಲ, ಅದು ಬಸ್ ಜೊತೆಗೆ ಡ್ರೈವರ್ನ ಕೊಡಬೇಕು ಅನ್ನೋದು ಆ ಅಗ್ರಿಮೆಂಟಲ್ಲಿ ಅವರು
ಹಾಂ ಹಾಂ
ಅಲ್ಲ ಸರ್, ಕನ್ನಡದ ಕನ್ನಡಿಗರು ಇಲ್ವಾ ಡ್ರೈವರ್ ಕಂಡಕ್ಟರ್ಗಳು?
ಮಾಡ್ಕೊಂಡಿರೋದು.
ನಿಮ್ ಕೇರಳದ ಹಿಂದಿಯವರು ಬೇಕಾ ನಿಮಗೆ?
ಸರ್, ಭಾಷೆ ಬರದೆ ಏನು ಸರ್ ಮಾಡ್ತಾರೆ ಅವರು?
ನಮಗೆ
ಎಂತ ಉತ್ತರಗಳು ಸರ್ ನೀವು ಕೊಡ್ತಾ ಇರೋದು?
ಫ್ರೀಯಾಗಿ ಕೊಟ್ಟಿದಾರಾ?
ಎಂತ ಇದು ಉತ್ತರಗಳ ಸರ್? ಇದು ಯಾವ್ದಾದ್ರು ಉತ್ತರಗಳ?
ಅವ್ರಿಗೆ ಫ್ರೀಯಾಗಿ ಕೊಟ್ಟಿದಾರ ಬಸ್?
ಕರ್ರಿ, ಅದ್ ಯಾರ್ರಿ ಅವನು?
ಸರಿ ಸರ್.
ಕರ್ರಿ ಅವ್ರನ್ನ.
ಈಗ ನಮ್ಮ ಥರನೇ ಅವರು ದೊಡ್ಡ ಅಧಿಕಾರಿಗಳೇ.
ಇರ್ಲಿ, ಕರೀರಿ ಸರ್.
ಓಲಿ, ನಿಮ್ಗೆ ಬೇರೆ ಭಾಷೆಯವ್ರನ್ನ ತಗೋಬಹುದು ಅಂತ ಯಾರು ನಿಮ್ ಡೈರೆಕ್ಷನ್ ಕೊಟ್ಟಿರೋದು
ಈಗ ಒಂದು ನಿಮಿಷ ಇರಿ,
ಬಸ್ ಜೊತೆ ಡ್ರೈವರ್ ಫ್ರೀನಾ?
ಹೇಳಿ?
ಆ ಥರ ತಗೋಬಾರ್ದು
ಯಾರು ಡೈರೆಕ್ಷನ್ ಕೊಟ್ಟಿರೋದು ಸರ್?
ಹಾಂ, ಮತ್ತೆ
ಹಾ,
ಬಟ್ ಅಲ್ಲಿ ಅವರು ವೆಹಿಕಲ್ ಏನೋ ತಗೊಂಡು ನನ್ಗೆ ಅರ್ಧಂಬರ್ಧ ಗೊತ್ತು, ನಮಗೆ ಗೊತ್ತಿಲ್ಲ ನೋಡಿ.
ನೋಡಿ, BMTC ಅವ್ರಿಗೆ ಮಾಹಿತಿ ಗೊತ್ತಿಲ್ಲ.
ಹೈರಿಂಗ್ ಮಾಡುವಂಥದ್ದು
BMTC ಅವ್ರಿಗೆ ಇಲ್ಲಿ ವ್ಯವಸ್ಥಾಪಕರಂತ ಇವರು, ಇವ್ರಿಗೆ ಗೊತ್ತಿಲ್ಲ ಯಾರನ್ನ ತಗೋಬೇಕು ಯಾರನ್ನ ಬಿಡ್ಬೇಕು ಅಂತ ಹೇಳಿ.
ಹೊರಗಡೆಯಿಂದಲೂ ಮಾಹಿತಿ ಗೊತ್ತಿದೆ, ಹೊರಗಡೆಯಿಂದಲೂ ಮಾಹಿತಿ ಗೊತ್ತಿದೆ.
ಸ್ವಾತಿ ಡಿಲಕ್ಸ್ ಹೋಟ್ಲ್ ಹತ್ರ, ಸ್ವಾತಿ ಡಿಲಕ್ಸ್ ಹೋಟ್ಲ್ ಹತ್ರ ಬಂದು ಫೋನ್ ಮಾಡಿ.
ಬಸ್ಸುಗಳನ್ನ ತಗೊಳ್ಳೋ ಅಂಥದ್ದು ಪೂರ್ಣ ಪ್ರಮಾಣದ ಮಾಹಿತಿ ನನ್ನ ಹತ್ರ ಇಲ್ಲ ಅಂತ ಹೇಳಿದ್ದೀನಿ.
ಸರ್, ಈಗ ನಿಮಗೆ ಆ ಎಂಪ್ಲಾಯೀಸ್ ಏನು ಬಸ್ಗೆ ನೀವು ಕಂಡಕ್ಟರ್ ಡ್ರೈವರ್ಗಳನ್ನ ತಗೋತಾ ಇದೀರಲ್ಲ, ಯಾರನ್ನ ತಗೋಬೇಕು ಯಾರನ್ನ ತಗೋಬಾರ್ದು ಅಂತ ಹೇಳಿ ನಿಮ್ಗೆ ಆದೇಶ ಯಾರು ಮಾಡಿರೋದು?
ಸ್ವಾತಿ ಡಿಲಕ್ಸ್ ಹೋಟ್ಲು, ಸ್ವಾತಿ ಡಿಲಕ್ಸ್.
ಟ್ರಾಫಿಕ್ ಇಂದ ಮಾಡಿದ್ದಾರೆ ಅಂತ ನಾ ಹೇಳ್ತಾ ಇದ್ದೀನಿ.
ಸರ್ಕಾರ ಆರ್ಡರ್ ಮಾಡಿದ್ಯಾ?
ಸರ್ಕಾರ ಸರ್.
ಸರ್ಕಾರ ಆದೇಶ ಕೊಟ್ಟಿದ್ಯಾ ನಿಮ್ಗೆ?
ಸರ್ಕಾರ ಆದೇಶ ಕೊಟ್ಟಿದ್ಯಾ?
ಸರ್ಕಾರ ಏನಾದ್ರು ಆದೇಶ ಮಾಡಿದ್ಯಾ?
ಆ ಥರ ಏನಿಲ್ಲ.
ಮತ್ತೆ ಮತ್ತೆ ಅವ್ರೇನು ದುಡ್ಡು ಏನು ಕೊಟ್ರ, ಸಮಥಿಂಗ್ ಏನು ಕೊಟ್ರ ಕರ್ನಾಟಕದ ನಿಮ್ಗೆಲ್ಲ
ಮತ್ ಕೊಡಿ ಮತ್ತೆ.
ಇಲ್ಲ, ನಾನು ಹೇಳ್ತಾ ಇದ್ದೀನಿ ಡಿಪಾರ್ಟ್ಮೆಂಟ್ ಬೇರೆ ಇದೆ ಅಂತ ಹೇಳ್ತಾ
ಆಫೀಸರ್ಸ್ಗಳಿಗೆ? ಮತ್ತೆ ಇನ್ನೇನು ಹೇಳಿ ಸರ್?
ಬರಳಿ ಅವ್ರನ್ನ,
ಇದ್ದೀನಿ.
ಅಲ್ಲ, ಎಲ್ಲರೂ ತಗೊಬಿಡಿ, ನಮ್ಮ ಕನ್ನಡದವ್ರನ್ನ ತಗೊಬಿಡಿ.
ಯಾರು ಬರಳಿ ಬರಳಿ ಸರ್ ಅವ್ರನ್ನ. ಅವ್ರು ಯಾರೋ ಒಬ್ಬ ಆಫೀಸರ್ ಕದ್ದೋಡ್ ಹೋಗ್ತಾನಲ್ಲ ಸರ್ ಕೆಳಗಡೆ.
ನಮ್ಮ ಕನ್ನಡ
ಯಾಕೆ ದೊಡ್ಡ
ಹಾ, ಮೇಲ್ ಬರ್ತಾ ಇದೀವಿ ಅಂತ ಗೊತ್ತಿದ್ದಂಗೆ ಕಾರ್ ಹತ್ಕೊಂಡು ಕೆಳಗೆ ಹೋಗ್ತಾನಲ್ಲ ಸರ್.
ಇಲ್ಲ, ಉತ್ತರ ಕೊಡಬೇಕು.
ಹಾ, ಏನಾದ್ರು ಈಸ್ಕೋತಾ ಇದ್ದೀರಾ ಅವ್ರ ಹತ್ರ?
ಸರ್, ನಾಳೆಯಿಂದ ನೋಡಿ ಸರ್, ಒಬ್ಬ ಆಫೀಸರ್ ಬಿಡಲ್ಲ ನಾವು, ಇಲ್ಲೇ ಮುತ್ತಿಗೆ ಹಾಕ್ತೀವಿ. ದಯವಿಟ್ಟು ಅದು ಕ್ಯಾನ್ಸಲ್ ಆಗಬೇಕು. ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಕ್ಯಾನ್ಸಲ್ ಮಾಡಿ.
ಏನ್ ಸರ್? ಇಲ್ಲ, ಈಗ ಕರೀರಿ ಯಾರು ಅವರು ಸಂಚಾರಿ
ಇವಾಗ ಯಾರಿದ್ದಾರೆ ನಿಮ್ಮ ಅಥಾರಿಟಿ ಕರೀರಿ ಸರ್, ಮಾತಾಡೋಣ.
ಈಗ ನಮ್ಮ ಕೈಯಿಂದ ಕೆಲಸ ಮಾಡೋರಲ್ಲ,
ಸರ್. ನೀವು ಹೇಳ್ತಾ ಇದ್ದೀರಲ್ಲ ಸರ್, ನೀವು ಹೇಳ್ತಾ ಇದ್ದೀರಲ್ಲ, ಅವ್ರನ್ನ ಬರಳಿ ಇಲ್ಲಿಗ ಬರಳಿ, ಫೋನ್ ಮಾಡಿ.
ನಮ್ಮ ಅಧಿಕಾರದಲ್ಲಿ ಬರಲ್ಲ ಅವರು. ನಮ್ಮ ತರನೇ ಈಕ್ವಲ್ ರ್ಯಾಂಕ್ ಆಫೀಸರು. ಈಗ ನಮ್ಮ ಡೈರೆಕ್ಟರ್ ಇರ್ತಾರೆ, ಡೈರೆಕ್ಟರ್ ಅಲ್ಲಿ ಕೆಳಗಡೆ ಇದ್ದಾರೆ.
ಇದು ಕರಿ ಸರ್ ಅವ್ರಿಗೆ.
ಅವ್ರು ಕರೆದ್ರೆ ಅಲ್ಲಿ ಬರ್ತಾರೆ ಅವರು.
ಈಗ ಯಾರು ಸಂಬಂಧಪಟ್ಟಂಗೆ ಅಧಿಕಾರಿ ಯಾರ್ದ ಕರ್ಸಿ ಸರ್.
ಸರ್ ಇಲ್ಲ ಸರ್, ಎಲ್ಲ ಅಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಸರ್.
ಶಿವು
ಪ್ರಿನ್ಸಿಪಾಲ್ ಸೆಕ್ರೆಟರಿ ಅಲ್ಲಿ ಯಾವುದೋ ಇದಕ್ಕೆ ಒಂದು ಮೀಟಿಂಗ್ ಏನೋ ಹೋಗಿದ್ದಾರೆ,
ಏನಂತ ಪೇ ಮಾಡ್ಕೊತೀನಿ ನಿಮಿಷ.
ಯಾರು ಇಲ್ಲ ಸರ್.
ಅವ್ರು ಬರ್ತಾರೆ.
ಫ್ಲಿಪ್ಕಾರ್ಟ್ ಬಂದರೆ ಫೋನ್ ಮಾಡ್ಕೊಂಡು.
ಬಂದಮೇಲೆ ನೀವೇನು ಹೇಳಿದ್ರೆ ಅವ್ರಿಗೆ
ಬಿಡಿ ಸರ್, ದಂಡ ಕುತ್ಕೊಂಡ್ಬಿಡ ಬಿಡಿ ಸರ್, ಸಾವಿರಾರು ಜನ
ಅಲ್ಲ ಸರ್, ನಾವು ಒಂದ್ ನಿಮಿಷ ಕೇಳಿ, ನಾವು ಇಲ್ಲಿ ಬಂದಾಗ, ಇಲ್ಲಿ ನಿಂತಿದ್ದಾಗ ಎಷ್ಟು ಜನ ಆಫೀಸರ್ಗಳು ಓಡೋದ್ರು ಕಾರ್ ತಗೊಂಡು?
ಯಾರು ನನಗೆ ಮಾಹಿತಿ ಇಲ್ವಲ್ಲ ಅದು.
ಸರ್.
ನಾವು ಸರ್ CCTV ಇದೆಯಾ ಸರ್ ಹೊರಗಡೆ?
ಈಗ ನೋಡಿ ಸರ್, ಈಗ ಯಾರನ್ನ ಓಡಾಡ್ಲಿ
CCTV ಇದೆಯಾ ಸರ್ ಹೊರಗಡೆ?
ಸರ್, ಸರ್ ಅವರು ಅಕೌಂಟ್ಸಿಗೆ ಸಂಬಂಧಪಟ್ಟವ್ರು ಸರ್. ಅವರು ಅರುಣ್ ಸರ್ ಹೋಗಿದ್ದು
ಸರ್ ಅರುಣ್ ಸರ್ ಅಲ್ಲ, 4 ಕಾರ್ಗಳು ಅದು.
ಸರ್. ಇಲ್ಲಿ ಯಾರು ಸರ್ ಆಫೀಸರ್ ಯಾರು ಹೋಗಿಲ್ಲ, ಹೋಗಿದ್ದು ನಾನೇ ಹೇಳ್ತಾ ಇದೀನಲ್ಲ, ಅವರ ಅಸಿಸ್ಟೆಂಟ್ ಅಕೌಂಟ್ ಆಫೀಸರ್ ಸರ್.
ನಾವು ನಿಂತಿದೀವಿ ಇಲ್ಲಿ, ಗೊತ್ತು ಅವ್ರಿಗೆ. 4 ಕಾರ್ಗಳು ಹೋಯ್ತಾ ಇಲ್ವಾ ಸರ್?
ಇಲಾಖೆದು ನಾಲ್ಕಾರು ಹೋಗಿಲ್ಲ, ಒಂದೇ ಅವ್ರು ಹೋಗಿದ್ದು ಒಬ್ಬರೇ, ನಾನೇ ಹೇಳ್ತಾ ಇದ್ದೀನಿ
ಸರ್.
ಕನ್ಫರ್ಮ್ ಒಂದೇನಾ?
ಈಗ ಈಗ ಯಾರು ಹೋಗ್ಲಿ ಬಿಡಿ ಸರ್, ಕುತ್ಕೊಂಡ್ಬಿಡ ಬಿಡಿ.
ಕನ್ಫರ್ಮ್ ಒಂದೇ ಸರ್. ಬೇಕಾದ್ರೆ ನೀವು ಇದು ನೋಡಿದ್ರೇನು
ಯಾರು ಹೊರಗಡೆ ಕುತ್ಕೊಂಡ್ಬಿಡೋಣ, ಕೆಳಗೆ ಕುತ್ಕೊಂತೀವಿ ಎಲ್ಲರನ್ನ ಕರ್ಸಿ ಎಲ್ಲರನ್ನ.
ಬನ್ನಿ, ನಾವು ಮುಂದೆ ಕೂತ್ಕೊಂತೀವಿ, ಬರಳಿ ಸರ್ ಅವ್ರನ್ನ, ಬರಳಿ ಅವ್ರನ್ನ, ಬರಳಿ ಅವ್ರನ್ನ, ಬರಳಿ ಅವ್ರನ್ನ,
ಇನ್ನ ಸಾವಿರಾರು ಜನ ಬರ್ತಾರೆ, ಸಾವಿರಾರು ಜನ
ಯಾರು ಭೇಟಿ
ಬರ್ಲಿ, ಸಾವಿರಾರು ಜನ ಬರ್ಲಿ, ಬನ್ನಿ.
ಬರ್ತಾರೆ.
ಹೋಗಿದ್ದಾರೆ, ಮೀಟಿಂಗ್ ಹೋಗಿದ್ದಾರೆ,
ಕರೆದಿ ಸರ್, ಮಾತಾಡೋಣ.
ಕರ್ಸಿ
ಇಲ್ಲ ಇಲ್ಲ, ಬರಳಿ ಕರ ಬೇಡ ಸರ್.
ಆ ಮೀಟಿಂಗ್ ಅಲ್ಲಿ ಹೋಗಿ
ಕರ್ಸಿ,
ಸರ್, ಮೀಟಿಂಗ್ ಗಿಂತಲೂ ಇಲ್ಲಿ ಕನ್ನಡಿಗರ ಸ್ವಾಭಿಮಾನ
ಮುಗಿಸ್ಕೊಂಡು ಬರ್ತಾರೆ, ಎಲ್ಲೂ ಹೋಗಲ್ಲ.
ಬದುಕು ಮುಖ್ಯ.
ಮತ್ತೆ ಅವ್ರ ಬದುಕು ಬಹಳ ಮುಖ್ಯ.
ಈಗ ನೋಡಿ,
ಮೀಟಿಂಗ್ ಇಂದ ಏನೂ ಆಗಲ್ಲ ಸರ್.
ಇರಿ ಇರಿ,
ಫಸ್ಟ್ ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡಿ.
ಸರ್, ಒಂದ್ ನಿಮಿಷ ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್,
ಒಂದ್ ನಿಮಿಷ, ಒಂದ್ ನಿಮಿಷ. ಚೀಫ್ ಸೆಕ್ರೆಟರಿ ಅವರು
ಇವ್ರ ತಾನೇ ನಂಗೆ ಸಂಬಂಧ ಇಲ್ಲ ಅಂತ ಹೇಳ್ತಾ ಇರೋದು, ಇವ್ರ ತಾನೇ. ಮತ್ತೆ ಬಿಡಿ, ಹೋಯ್ತೀವಿ. ಬನ್ನಿ ಸರ್, ನಾವು ಒಳಗೆ ಮುಂದೆ ಕೂತ್ಕೊ ಬನ್ನಿ ಸರ್.
ಒಂದ್ ನಿಮಿಷ ಸರ್.
ಇವ್ರು ಕಟ್ಕೊಂಡು ನಮ್ಗೇನು?
ಸರ್
ಆಯ್ತಾಯ್ತು,
ಬನ್ನಿ ಸರ್, ಬನ್ನಿ ಕರ್ಸ, ನಾವು ಮುಂದೆ ಕೂತ್ಕೊಳ್ಳೋಣ ಬನ್ನಿ.
ಕರ್ಸಿ, ಸಾವಿರಾರು ಜನ ಬರ್ತಾರೆ.
ಇವ್ರು ಕಟ್ಕೊಂಡು ನನಗೇನು?
ನಮ್ ಕನ್ನಡದ ಅನ್ಯಾಯ ನಾವು ಬಿಡ್ತೀವಾ?
ಇವ್ರು ಏನು ಗೊತ್ತಿಲ್ಲ ಅಂತ ಹೇಳ್ತಾರೆ ಸರ್ ಅದು.
ಈಗ ನಿಮ್ಗೆ ಸಂಬಂಧ ಇಲ್ಲ ಅಂತ ಅಂದ್ಮೇಲೆ ನಮ್ಮನ್ನೇ ಕೂತ್ಕೊಳ್ಳಿ ಅಂತ ಇದ್ದೀರಾ?
ಸರ್
ಎಲ್ಲಿ ಕೂತ್ಕೊಳ್ಳೋಣ ಹೇಳಿ?
ಕೂರ್ತೀವಿ ಬಿಡಿ,
ಸಂಬಂಧಪಟ್ಟವ್ರನ್ನ ಕರೆಸ್ತೀರಾ ಇಲ್ಲಿಗೆ?
ನಾನು
ಕೆಳಗೆ ಕೂರ್ತೀವಿ ಬಿಡಿ.
ಎಲ್ಲಿ ಕೂತ್ಕೊಳ್ಳೋಣ ರೀ ಇಲ್ಲಿ?
ಒಂದ್ ನಿಮಿಷ ಇರಿ ಸರ್, ಅವ್ರು ಮಾತಾಡ್ಲಿ ಸಾಹೇಬ್ರು
ಇಲ್ಲ, ಅವರು ಮೀಟಿಂಗ್ ಇದಕ್ಕೆ ಹೋಗಿದ್ದಾರೆ.
ಅಲ್ಲ
ಚೀಫ್ ಸೆಕ್ರೆಟರಿ ಅವರು ಮೆಜೆಸ್ಟಿಕ್ಗೆ ಇನ್ಸ್ಪೆಕ್ಷನ್ ಬರ್ತಾ ಇದ್ದಾರೆ 4 ಗಂಟೆಗೆ.
ಮಾತಾಡ್ತಾರೆ.
ನಮ್ಮ MD ಮತ್ತೆ ಡೈರೆಕ್ಟ್ರು, ಈ ಸಂಚಾರ ಮುಖ್ಯಸ್ಥರು ಎಲ್ಲರೂ ಕೂಡ ಅಲ್ಲಿಗೆ ಹೋಗಿದ್ದಾರೆ.
ಎಲ್ಲರೂ ಅಲ್ಲಿದ್ದಾರೆ ಸರ್. ಅದಕ್ಕಿಂತ ಮುಖ್ಯ
ಪ್ರತಿಯೊಬ್ಬರನ್ನು ಈ ಕೂಡಲೇ ಬರಲಿ ಇಲ್ಲಿಗೆ
ಅಲ್ಲಿ ಮುಗಿದ ಮೇಲೆ ಬರ್ತಾರೆ.
ಇದೈತೆ ಇಲ್ಲಿ ಕೇಳಿ ಸರ್,
ಸರ್.
ಬರಕ್ ಹೇಳಿ ಸರ್, ಇಲ್ಲೇ ಕುತ್ಕೊಂತೀವಿ,
ಇಲ್ಲ,
ಅದಕ್ಕಿಂತ ಮುಖ್ಯ
ಬರಕ್ ಹೇಳಿ
ಈ ಕೂಡಲೇ ಬರ್ಬೇಕು ಅವ್ರು ಇಲ್ಲಿಗೆ.
ಇದೈತೆ, ಅದು ಅದಕ್ಕಿಂತ ಮುಖ್ಯ ಐತೆ.
ಬರಕ್ ಹೇಳಿ ಸರ್.
ನಾಳೆಗೂ ಇನ್ಸ್ಪೆಕ್ಷನ್ ಮಾಡ್ಬೋದು, ನಾಳೆಗೂ ಇನ್ಸ್ಪೆಕ್ಷನ್
ಈ ಕೂಡಲೇ ಫೋನ್ ಮಾಡಿ, ಸಂಘಟನೆಗಳೆಲ್ಲ ಬಂದಿದೆ, ವೆಟ್ ಮಾಡಿ ಕನ್ನಡ ಸಂಘಟನೆಗಳೆಲ್ಲ ಬಂದಿದೆ ಅಂತ ಹೇಳಿ.
ಒಳಗೆ ಬನ್ನಿ ಸರ್. ಇಲ್ಲ, ಬಹಳ ಜನ ಬರ್ತಾರೆ ಬನ್ನಿ. ಇಲ್ಲ, ಕಳ್ಸೋ ಬನ್ನಿ ಸರ್.
ಗಲಾಟೆ ಇದ್ರೆ ನಿಮಗೆ ಲಾಸು.
ಕರಳೆ ನಿಮ್ಮ ಕನ್ನಡ ಸಂಘಟನೆಗಳೆಲ್ಲ ಬಂದಿದ್ದಾರೆ, ಬನ್ನಿ ಅಂತಾರೆ. ಇಲ್ಲಿ ಕನ್ನಡಿಗರಿಗಿಂತ ದೊಡ್ಡದು ಯಾವ್ದು ಇಲ್ಲ. ಅವ್ರು ಯಾವ್ದೋ ಮೀಟಿಂಗ್ ಅಲ್ಲ. ಇಲ್ಲಿ ನಾಲ್ಕು ಕಾರ್ಗಳಲ್ಲಿ ಓಡೋಗಿದ್ ನಾನು ನೋಡದೆ ಇಲ್ಲಿ ಕೆಳಗಡೆ ನಿಂತ್ಕೊಂಡು ಇಲ್ಲಿ ಬರ್ತೀವಿ, ಒಳಗಡೆ ಬರ್ತೀವಿ, ಕೇಳ್ತೀವಿ ಅಂತ ತಾನೇ ಓಡೋಗಿರೋದು ಈಗ.
ಬರ್ತಾರೆ ಸರ್, ಗೋಡನ್ ಬನ್ನಿ ಒಳಗಡೆ.
ಸರ್.
ಓಡೋಗಿರೋದು ಅದಕ್ಕೆ ತಾನೇ ನಾಲ್ಕು ಕಾರ್ಗಳು ಮಾಡ್ಕೊಂಡು.
ಸರ್, ಇಲ್ಲ ಸರ್, ನಾನೇ
ನಿಮ್ಗೆ ಸರ್ ಒಬ್ರು ವ್ಯವಸ್ಥಾಪಕರು ಅಂತಂತೀರಾ ನೀವು, ಸಿಬ್ಬಂದಿ ವ್ಯವಸ್ಥಾಪಕರು, ನಿಮಗೆ ಮಾಹಿತಿ ಇಲ್ಲ, ನಿಮಗೆ ಮಾಹಿತಿ ಇಲ್ಲ ಅಂತ ಇದ್ದೀರಲ್ಲ.
ನೀವು ಮಾಡಿ ಸರ್. ಸರ್, ನೀವು ಕಾಲ್ ಮಾಡಿ.
ಏನ್ ಮಾಹಿತಿ ಇಲ್ಲ ಅಂತ ನಾನು ಹೇಳಲಿಲ್ಲ. ವ್ಯವಹಾರ ಮಾಡೋದು ಆ ಇಲಾಖೆಯಿಂದ ಅಂತ ಹೇಳಿದ್ದೀನಲ್ಲ, ನಿಮಗೆ ಹೇಳಿದ್ನಲ್ವಾ?
ನಿಮಗೆ ಓಲಿ ಸರ್, ಸಿಬ್ಬಂದಿಗಳು ಅಂತ ಸರ್, ಸರ್ ಸಿಬ್ಬಂದಿ ಸರ್ ಒಂದ್ ನಿಮಿಷ, ಸಿಬ್ಬಂದಿಗಳು ಅಂದ್ರೆ ಡ್ರೈವರು ಕಂಡಕ್ಟರ್ ಗೊತ್ತಲ್ವಾ ನಿಮ್ಗೆ?
ವೆಹಿಕಲ್ ವಾಹನಗಳನ್ನ ನಾವು ಹೇಳ್ತಾ ಇದ್ದೀನಿ, ನಾನು ಆಗ್ಲೇ ಹೇಳಿದೆ, ವಾಹನಗಳನ್ನ ಹೈರ್ ಮೇಲೆ ತಗೊಂಡಿದ್ದಾರೆ along with drivers ಅಂತ ನಾನು ಹೇಳಿದೆ.
Correct correct sir, correct.
ಆ ಮಾಹಿತಿ ನಾನು ಅದು ಗೊತ್ತಿಲ್ಲ ಅಂತ ನಾ ಹೇಳಲಿಲ್ಲ, ಅದು ಹೇಳಿದ್ದೀನಿ.
ಕಂಡಕ್ಟರ್ ಡ್ರೈವರ್ಗಳ ಮಾಹಿತಿ ಗೊತ್ತಿಲ್ವ ಸರ್ ನಿಮ್ಗೆ?
ನಿಮ್ಗೆ ಏನ್ ಹೇಳ್ತಾ ಇದ್ದಿಲ್ಲ, ಅಲಾಂಗ್ ಡ್ರೈವರ್ ಜೊತೆಗೆ
ಬಸ್ ಜೊತೆ ಡ್ರೈವರ್ನು ತಗೊಂಡಿದಾರಂತೆ
ವಾಹನವನ್ನ ಡ್ರೈವರ್ ಜೊತೆಗೆ ಅಂತೇಳಿ
ಫ್ರೀನಾ
ಸರ್? ಮಾಡಿದ್ರಾ?
ಅದು ಇದು ಮಾಡಿರೋದು
ಸರ್. ನೀವು ಮಾಡಿ ಸರ್, ನೀವು ಮಾಡಿ ಸರ್, ನೀವು ಮಾಡಿ
ಇವರು ಹೇಳ್ತಾ ಇದಾರೆ ನನಗೆ ಸಂಬಂಧ ಇಲ್ಲ ಅಂತ ಇವ್ರು ಹೇಳ್ತಾ ಇದಾರೆ.
ಸಂಬಂಧ
ಸರ್ ಇಲ್ಲ.
ತೆಗಿತಾರೆ
ಅಲ್ಲ ಆ ವ್ಯವಹಾರ, ಅದು ಬೇರೆ ಇಲಾಖೆ.
ಮೇಡಮ್ ಮಾಡಿ ಮಾಡಿ
ಆಯ್ತು, ಕಳ್ಸಿ ಸರ್, ನೀವು ಕಳ್ಸಿ ಸರ್.
ಇಲ್ಲ, ಇವ್ರಿಗೆ CSV
ನೀವು ಮಾಡಿ ಸರ್,
ಅದೇ ಪಿಕ್ ಮಾಡ್ದಲ್ಲ ಸರ್, ನಾನು ಹೇಳ್ದೆ ಬಂದಿದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದೀನಿ ಸರ್.
ನೀವು ಮಾಡಿ ಸರ್, ತೆಗಿ.
ತಾವು ಒಂದ್ಸತಿ ಕಾಲ್ ಮಾಡಿ
ನೀವು ಮಾಡಿ, ನೀವು ಮಾಡಿ.
ಹಾಂ, ಕೇಳೋಣ ಬರೋಣ ಬನ್ನಿ ಎಲ್ಲ ಕರ್ಸೋ.
ಸರ್, ಅವ್ರು ಬರೋ ತನಕ ಇಲ್ಲಿ ಜಾಗ ಬಿಟ್ಟು ಹೋಗಲ್ಲ, ಬರೋ ತನಕ ಜಾಗ ಬಿಟ್ಟು
ನಾವು ಅಲ್ಲಾಡಲ್ಲ, ಇಲ್ಲೇ ಕುತ್ಕೋತೀವಿ.
ಸರ್.
ಹೋಗಲ್ಲ.
ತಾವು ಮನವಿ ಕೊಟ್ಟು ಹೋಗ್ತೀವಿ, ಮತ್ತೆ ನಾವು ಬಂದು ಮಾತಾಡ್ತೀವಿ ಅಂತ.
ಏನ್ ಮನವಿ ಕೊಡೋಣ?
ಅದು ತಾವು ಅದು ಏನು
ಯಾರು ಕೊಡೋಣ? ಇವ್ರ ಸಂಬಂಧ ಇಲ್ಲ ಅಂತ ಇದಾರಲ್ಲ
ಇಲ್ಲ, MD ದೊಡ್ಡವರು ಅವರಲ್ವಾ?
ಸಾಹೇಬ್ರಿಗೆ ಕೊಡಿ ಸರ್ ಅವ್ರಿಗೆ. ಹಲೋ
ಸರ್.
ಇದಾರ ಸರ್
ಇವರು ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂದ್ಮೇಲೆ ನಾನಕ್ಕೆ ಮನವಿ ಅವ್ರು
ಹೋಗೋಣ.
ನಾನು ಹೇಳ್ತಾ ಇದ್ದೀನಿ,
ಕೊಡ್ಲಿ?
ನಿಮ್ಮ ಸಾಹೇಬ್ರ
ನಮ್ಮರು ದೊಡ್ಡವರಿದ್ದಾರೆ, ವ್ಯವಸ್ಥಾಪಕ ನಿರ್ದೇಶಕರು ಅಂತಂದ್ರೆ ಅವ್ರಿಗೆ ಕೊಡಿ.
ಅವ್ರನ್ನೇ ಬರೇಳಿ ಸರ್.
ಬನ್ನಿ ಹೇಳ್ತೀವಿ
ಅಲ್ಲ, ನೀವು ಮನವಿ ಕೊಡಿ.
ಇಲ್ಲ ಇಲ್ಲ, ನೀವು ಕೊಟ್ಬಿಟ್ಟೋದ್ರೆ ಇದನ್ನ ತೆಗೆದು ಡಸ್ಟ್ಬಿನ್ ಹಾಕ್ತೀರ, ನಮಗೂ ಗೊತ್ತು.
ಯಾಕೆ ಡಸ್ಟ್ಬಿನ್ ಹಾಕ್ತೀರಾ?
ಏನ್ ನಮಗ್ ಗೊತ್ತಿಲ್ವಾ ನಿಮ್ಮ ಹಣೆ ಬರಹ?
ಕೊಡಿ, ಮನವಿ ಕೊಡಿ.
BMTC ಹಣೆ ಬರಹ ನಮಗ್ ಗೊತ್ತಿಲ್ವಾ?
ಸರ್. ಈ ಸತಿ ದಯವಿಟ್ಟು ಕೊಡಿ ಸರ್.
ಮನವಿ ಇದೆಯಾ? ಮನವಿ ಕೊಡಿ.
ಈ ಆಗಲ್ಲ ಸರ್, ಬರಲಿ ಸರ್ ಅವ್ರನ್ನ. ಕೆಳಗಡೆ ಬನ್ನಿ,
ಸರ್, ಅವ್ರಿಗೆ ಬರಕ್ಕೆ ಹೇಳಿ,
ಬನ್ನಿ, ಕರೆಸಿ ಮತ್ತೆ ಏನಾಗ್ತದೆ?
ಬಣ ಬಣ ಕೆಳಗಡೆ ಕೂತ್ಕೊಳ್ಳೋಣ.
ಅವ್ರಿಗೆ ಬರಕ್ಕೆ ಹೇಳಿ ಸರ್ ದಯವಿಟ್ಟು.
ಬರಲಿ.
ಎಲ್ಲ ಬಂದಿದ್ದಾರೆ ಅಂತ ಹೇಳಿ.
ಧಿಕ್ಕಾರ! BMTCಗೆ ಧಿಕ್ಕಾರ!
ಧಿಕ್ಕಾರ ಧಿಕ್ಕಾರ, BMTCಗೆ ಧಿಕ್ಕಾರ.
BMTCಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ
BMTCಗೆ ಧಿಕ್ಕಾರ, BMTCಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ,
ಒಗ್ಗಟ್ಟಿರಲಿ,
ಒಗ್ಗಟ್ಟಿರಲಿ.
ಕನ್ನಡಿಗರನ್ನ
ಧಿಕ್ಕಾರ.
BMTCಗೆ ಧಿಕ್ಕಾರ.
ಕನ್ನಡಿಗರನ್ನ ನೇಮಕ ಮಾಡದೆ ಮಲಯಾಳಿಗಳಿಗೆ ಅವಕಾಶ ಮಾಡಿಕೊಡ್ತಿರುವ BMTCಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
BMTCಗೆ ಧಿಕ್ಕಾರ ಹೇಳಿ,
ಧಿಕ್ಕಾರ, ಧಿಕ್ಕಾರ.
ಕನ್ನಡಿಗರನ್ನ ಕಡೆಗಣಿಸಿ ಅನ್ಯ ಭಾಷಿಕರನ್ನು ತುಂಬಿಕೊಳ್ಳುತ್ತಿರುವ ಹೇಳಿ BMTCಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನಾಲ್ಕು ಒಬ್ರು ಉತ್ತರ ಕೊಡೋರಿಲ್ಲ. ಎಲ್ಲ ನಾವು ಬಂದಲ್ಲಿ ನಿಂತಿದ್ದ ಸುಮಾರು ಜನ ಓಡೋಗ್ತಾರೆ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ,
BMTCಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
BMTCಗೆ ಧಿಕ್ಕಾರ.
ಅಯ್ಯಯ್ಯೋ, ಅಯ್ಯಯ್ಯೋ, ಏತದ ರಾಜ, ಏತದ ರಾಜ.
ಅನ್ಯಾಯ.
ಗೂಂಡಾ ಏನು ಹಣೆ ಬರ ಇದೆ ಪಾಪ ಡ್ರೈವರ್ಗಳನ್ನ, ಕರ್ನಾಟಕದ ಡ್ರೈವರ್ಗಳನ್ನ ಎಷ್ಟು ಸಾಯಿಸ್ತಾರೆ ಇಲ್ಲಿ ಅಂದ್ರೆ ಪಾಪ ಕೆಲವು ಡ್ರೈವರ್ಗಳು ಹೇಳೋ ಆ ಅನ್ಯಾಯಗಳನ್ನ ಕೇಳಿದ್ರೆ ಹೊಟ್ಟೆ ಉರಿತದೆ. MDಗಳು ಜನ್ಮಕ್ಕೆ ಏನ್ ಮರ್ಯಾದೆ ಇದೆಯಾ ಇವ್ರಿಗೆ? ಮರ್ಯಾದೆ ಇದೆಯಾ ಇವ್ರಿಗೆ? ನಾಚಿಕೆ, ಮಾನ, ಮರ್ಯಾದೆ ಏನು ಇಲ್ಲ. ಒಬ್ಬರು ನಾವು ಬಂದು ಕೂತಿದೀವಿ ಅಂತ ಕೂಡಲೇ 4-5 ಕಾರಲ್ಲಿ ಎದ್ದು ಬಿದ್ದು ಓಡ್ತಾರೆ. ಉತ್ತರ ಕೊಡ್ಬೇಕು ಅಂತ ಹೇಳಿ ಮಾಡೋದೆಲ್ಲ ಅನಾಚಾರ. ನಮಗೂ ಬೇರೆ ಬೇರೆ ಕೆಲಸಗಳಿರ್ತವೆ, ಎಲ್ಲ ಬಿಟ್ಟು ಓಡ್ ಬರ್ಬೇಕು ಇಲ್ಲಿಗೆ. ಪಾಪ ಡ್ರೈವರ್ಗಳು, ಕಂಡಕ್ಟರ್ಗಳನ್ನ ಗೋಳು ಗೋಳು ಉಯ್ಕೋತಾರೆ ಇಲ್ಲಿ. ಅವ್ರು ನೆಮ್ಮದಿಯಾಗಿ ಡ್ಯೂಟಿ ಮಾಡಕ್ ಆಗ್ತಾ ಇದೆಯಾ? ಅಲ್ಲಿ ಡ್ಯೂಟಿ ಮಾಡೋದಕ್ಕೆ ಸರಿಯಾದ ರೀತಿಯಲ್ಲಿ ಅವ್ರಿಗೆ ನೀವು ಸ್ಪಂದಿಸ್ತಾ ಇದ್ದೀರಾ ನೀವು? ಅದ್ರ ಮಧ್ಯೆ ಡ್ಯೂಟಿ ಹೋಗಿ ಅವ್ರನ್ನ ಹಿಂಸೆ ಕೊಡೋದ್ರ ಮಧ್ಯೆ ಅವರು ಕೆಲಸ ಕಿತ್ತಾಕಿ ಇನ್ಯಾರು ಅಪಾಯಿಂಟ್ ಮಾಡ್ಕೊಂಡು ಅಲ್ಲಿ ಯಾವ್ಯಾವ್ದೋ ರಾಜ್ಯದವ್ರನ್ನ, ಇವ್ರೇನ್ ಮಣ್ ತಿನ್ಬೇಕಾ ಕನ್ನಡದವರು? ಮಣ್ ತಿನ್ಬೇಕಾ? ಬರಳಿ ನಿಮ್ ಇವ್ರಿಗೆ ಬರಳಿ, ಫೋನ್ ಮಾಡಿ ಅವ್ರಿಗೆ. ಅವ್ರು ಇಲ್ಲಿ ಬರ್ದೊರ್ತು ಯಾವ್ದೇ ಕಾರಣಕ್ಕೆ ಇಲ್ಲಿಂದ ಹೋಗಲ್ಲ.
ನ್ಯಾಯ ಬೇಕು. ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು. ಟಿಸಿಗೆ ಧಿಕ್ಕಾರ, ಬಿಎಂಟಿಸಿಗೆ ಧಿಕ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ,
ನ್ಯಾಯ, ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ನ್ಯಾಯ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ,
ನ್ಯಾಯ, ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಸರ್, ಇದು ಏನಾಗಿರೋದು ಅಂತಂದ್ರೆ ಅಸಲಿ ಸತ್ಯ ಬಂದು BMTC ಜೊತೆ ಇನ್ನೊಂದು ಟಾಟಾ ಅನ್ನೋ ಒಂದು ಕಂಪನಿ 900 ಬಸ್ದು ಒಂದು ಒಪ್ಪಂದ ಮಾಡ್ಕೊಂಡಿದ್ದಾರೆ ಸರ್. ಎಲೆಕ್ಟ್ರಿಕ್ ಬಸ್ ನಾವು ಓಡಿಸ್ತೀವಿ ನಾವು ಅಂತ ಹೇಳಿ BMTC ಜೊತೆ ಸಂಬಂಧ ಮಾಡ್ಕೊಂಡು ಆ 900 ಬಸ್ ಏನಿದೆಯಲ್ಲ, ಆ 900ರಲ್ಲಿ ಒಂದು 190 ಬಸ್ಗಳು ಈಗ ಓಡ್ತಾ ಇದೆ. ಈಗ ಆ 190 ಬಸ್ಗೆ ಕಂಡಕ್ಟರ್ನ ಮಾತ್ರ BMTC ಕೊಡುತ್ತೆ, ಡ್ರೈವರ್ಗಳನ್ನ ಅವರು ಹೊರಗಿನಿಂದ ಅಪಾಯಿಂಟ್ ಮಾಡ್ಕೋಬೇಕು. ಆ 190 ಬಸ್ಗಳನ್ನ ಈಗ ಮೇಂಟೈನ್ ಮಾಡ್ತಾ ಇರೋದು ಆರ್ಯ ಕಂಪನಿ ಅಂತ ಹೇಳಿ ಒಂದು ಕಂಪನಿ. ಆ ಕಂಪನಿ ಏನ್ ಮಾಡ್ತಾ ಇದೆ, ಟಾಟಾದವರು ಅವ್ರಿಗೆ 33,000 ಏನೋ ಸಂಬಳ ಕೊಡಿ ಅಂತ ಕೊಡ್ತಾರಂತೆ ಡ್ರೈವರ್. ಇವ್ರು ಏನ್ ಮಾಡ್ತಾರೆ, 18,000 ಕೊಡ್ತೀವಿ, ಬಂದು ಯಾರು ಕೆಲಸ ಮಾಡಂಗಿದ್ರೆ ಮಾಡಿ ಅಂತ ಹೇಳಿ. ಯಾರು 18,000ಕ್ಕೆ ಬರಲ್ಲ, ಅವಾಗ 15,000 10,000 ಕೊಟ್ಬಿಟ್ಟು ಕೇರಳದವ್ರನ್ನ ಕರ್ಕೊಂಡ್ಬಂದು ಅಪಾಯಿಂಟ್ ಮಾಡ್ಕೊಂಡು ಕನ್ನಡದವ್ರಿಗೆ ಅವಕಾಶ ಕೊಡದೇನೆ ಸಂಸ್ಥೆಯನ್ನ ನಡೆಸ್ತಾ ಇದ್ದಾರೆ. ಇವರು ಅಪಾಯಿಂಟ್ ಮಾಡ್ಕೋಬೇಕಾದ್ರೆ ಯಾರನ್ನ ಇವ್ರನ್ನ ನೀವು ಅಪಾಯಿಂಟ್ ಮಾಡ್ಕೋಬೇಕಂದ್ರೆ ಇವ್ರು ಮಾಹಿತಿ ಕೊಡ್ಬೇಕು ಅವ್ರಿಗೆ, ಯಾರನ್ನ ಅಪಾಯಿಂಟ್ ಮಾಡ್ಕೋತಾ ಇದೀವಿ, ಯಾರವರು, ಏನು ಎತ್ತ ಅಂತ ಹೇಳಿ ಅಪಾಯಿಂಟ್ ಮಾಡ್ಕೋಬೇಕು. ಇಲ್ಲ ಅವ್ರನ್ನಾರು ನೆಮ್ಮದಿಯಾಗಿ ನೋಡ್ಕೋತಾರ ಸರ್. ಇಲ್ಲಿ ಬಂದವತ್ತು ಇಲ್ಲೆಲ್ಲ ಪ್ರೊಟೆಸ್ಟ್ ಮಾಡಿದ್ರಲ್ಲ, ಓಲಿ ಅವ್ರಿಗೆ ಏನ್ ನ್ಯಾಯ ಸಿಕ್ತು? ಅವರೆಲ್ಲರನ್ನು ಕೆಲಸ ತೆಗೆದಾಕೋರಿಲ್ಲ. ಮೊನ್ನೆ ಪ್ರೊಟೆಸ್ಟ್ ಮಾಡದಂತ ಸಿಬ್ಬಂದಿ ಅವ್ರು ಏನ್ ಪ್ರೊಟೆಸ್ಟ್ ಮಾಡಿದ್ರಲ್ಲ, ಸಂಬಳ ಕೊಡ್ತಾ ಇಲ್ಲ ಅಂತ, ಅವರು BMTC ವಿರುದ್ಧ ಅಲ್ಲ ಮಾಡಿರೋದು. ಅದು ದಯವಿಟ್ಟು ಒಂದು ಕ್ಲಾರಿಟಿ ಇರ್ಲಿ. ಯಾರು ಆ ಪ್ರೈವೇಟ್ ಸಂಸ್ಥೆ ಏನಿದೆಯಲ್ಲ, ಈ ಬಸ್ನ ಒಂದು ಪ್ರೈವೇಟ್ ಆಗಿ ಗುತ್ತಿಗೆ ಆಧಾರದಲ್ಲಿ ತಗೊಂಡು ನಡೆಸ್ತಾ ಇದಾರಲ್ಲ, ಅವ್ರ ವಿರುದ್ಧ ಮಾಡಿದ್ರು.
ಸಂಬಳ ಕೊಡ್ತಾ ಇಲ್ಲ ಸರಿ ನ್ಯಾಯವಾಗಿ.
ಸಂಬಳ ಯಾವಾಗ ಅವ್ರಿಗೆ ನೀವು ಕೇಳಿದಷ್ಟು ನಾವು ಕೊಡಕ್ಕಾಗಲ್ಲ ಅಂದಾಗ ಅವ್ರನ್ನೇ ಕಿತ್ತಾಕ್ಬಿಟ್ಟು ಕೇರಳದವ್ರನ್ನ ಅಪಾಯಿಂಟ್ ಮಾಡ್ಕೊಂಡಿರೋದು. ಇದು ಅಸಲಿ ಸತ್ಯ, ಕರೆಕ್ಟಾ ಸರ್?
ನಮಗೇನು
ಅಷ್ಟೇ, ಅವ್ರಿಗೆ ಏನು ಗೊತ್ತಿಲ್ಲ. ಅವ್ರಿಗೆ ಗೊತ್ತಿರೋದು ಅಂದ್ರೆ ಯಾರು ಬಂದ್ರು ಒಳಗೆ ಹೋಗಬೇಡಿ ಅನ್ನೋದು.
ಗೊತ್ತಿಲ್ಲ.
ಸರ್, ನಮ್ಮ ಡ್ಯೂಟಿ ಅದು ಸರ್. ಅಂದ್ರೆ ಒಳಗೆ ಹೋಗ್ಬೇಡಿ ಅಂತ ಹೇಳಿಲ್ಲ ಸರ್.
ಯಾರು ಬಂದ್ರು ಒಳಗೆ ಹೋಗ್ಬೇಡಿ ಅನ್ನೋದಕ್ಕೆ ಸಂಬಳ ನಿಮ್ಗೆ.
ಸರ್, ನಮ್ಮ ಹೆಸರು ಗೊತ್ತಾ? ನಾವು ಹೇಳಿದ್ದು ಒಂದು ನಾಲ್ಕೈದು ಜನ ಹೇಳಿದ್ವಿ ಸರ್.
ನಿಮಗೆ ಕರೆಕ್ಟ್ ಆಗಿ ಇನ್ನೊಂದು ವರ್ಷ ಬಿಟ್ರೆ ಇಲ್ಲಿ ಬಂದು ಯಾರು ನಿಂತಿರ್ತಾರೆ ಗೊತ್ತಾ? ಇದರ ನೈ ಆಯ ಜಾ ಉದರ್ ಜಾವ್ ಅಂತ ತನ್ನೋರ್ ಬಂದು ನಿಂತಿರ್ತಾರೆ.
ಅವರೇ ಬಂದು ನಿಂತ್ಕೊಳ್ಳೋದಿಲ್ಲ,
ನೀವೇ ಇರಲ್ಲ,
ನಿಮ್ಮನ್ನೇ ಬಿಡಲ್ಲ ಒಳಗಡೆ ಅವರು.
ನೀವೇ ಇರಲ್ಲ. ಹೇಳ್ತೀನಿ ಕೇಳ್ರಿ, ಸ್ವಲ್ಪ ನಾವು ಇದು ಕೊಟ್ರೆ ನೀವೇ ಇರೋದಿಲ್ಲ.
ನೀವೆಲ್ಲ ಇರಲ್ಲ ಬಿಡಿ ಸರ್, ಮಾಡ್ಕೊಡ್ತೀವಿ. ರಿಟೈರ್ಡ್ ಆದ್ರೆ ನಾವು ಮಾಡ್ತೀವಿ.
ಒಬ್ಬ ಆಫೀಸರ್ ಸರ್, ಒಬ್ಬ ಸಿಬ್ಬಂದಿ ಅವ್ರಿಗೆ ಈ ತರ ಸಮಸ್ಯೆ ಆಗಿದೆ ಅನ್ನೋದು ಅರಿವೇ ಇಲ್ಲ, ಅರಿವೇ ಇಲ್ಲ. ನಾವು ಬಂದು ಈಗ ಕೇಳಿದ್ರೆ ನಮ್ಗೇನು ಗೊತ್ತಿಲ್ಲ ಅಂತಾರೆ. ಇದ ಸಂಸ್ಥೆ ನಡ್ಸೋದು ಇದು. ಅಲ್ಲಿ ಎಲ್ಲಾರು ಹೋಗಿ ಗುದ್ಕೊಂಡ್ರೆ ಅಥವಾ ಇನ್ನೊಂದೇನೋ ಒಂದು ಸಮಸ್ಯೆಗೆ ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ಪಾಪ ಎಲ್ಲ ಇದ್ರ ಕಡೆ BMTC ಇಂದ ಆಕ್ಸಿಡೆಂಟ್, ಜನ ಸತ್ರು ಅಂತೇಳಿ ಎಲ್ಲ ಸುದ್ದಿ ಮಾಡ್ತಾರೆ. ಇವತ್ತು ಕರ್ನಾಟಕದ ನಂಬರ್ 1 ಸಂಸ್ಥೆ ಅಂತ ಹೇಳಿ ನಾವೇ ಹೆಮ್ಮೆಯಿಂದ ಹೇಳ್ಕೊತೀವಿ ನಮ್ಮ ಕರ್ನಾಟಕ ಸಾರಿಗೆ ಸಂಸ್ಥೆ. ನೀವೇ.